ನಮಸ್ಕಾರ ಸ್ನೇಹಿತರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ತಿಳಿಪಡಿಸೋದೇನಪ್ಪಾ ಅಂತಂದ್ರೆ Indian Army sports quota recruitment two thousand twenty four ಅಂತ ಕಾಲ್ಫಾರ್ ಮಾಡಿದಾರ ಸ್ಪೋರ್ಟ್ಸ್ ಕೋಟಾದಲ್ಲಿ ಮೆಡಲ್ ಮಾಡಿದಂತ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಏನಂದ್ರ Junior and Senior National Championship ಹಾಗೂ Khelo India Games Youth Games Khelo India University Games ನಲ್ಲಿ ಆಡಿದಂತ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ October two thousand twenty two ನಂತರ ಮೆಡಲ್ ಮಾಡಿದ ವಿದ್ಯಾರ್ಥಿಗಳಿಗೆ ಇದು ಡೈರೆಕ್ಟ್ ಎಂಟ್ರಿ ಹವಿದಾರ್ ಹಾಗೂ ನಾಯಿಬ್ ಸುಬೇದಾರ್ ಅಂತಂದ ಪೋಸ್ಟ್ಗಳನ್ನು ಕರೆದಿದ್ದಾರೆ ಇಂಡಿಯನ್ ಆರ್ಮಿ ಒಳಗ ಮೇಲ ಫಿಮೇಲ ಎರಡೂ ಇರ್ತಾವ ಕಾರಣ ಏಜ್ ಬಂದ್ಬಿಟ್ಟ ಹದಿನೇಳುವರಿಯಿಂದ ಇಪ್ಪತ್ತೈದು ವರ್ಷ ಇರ್ತೈತಿ ನಿಮ್ ಡೇಟ್ ಆಫ್ ಬರ್ತ್ ಏನಾಗಿರ್ಬೇಕಂದ್ರ ಎರಡ್ ಸಾವಿರದಿಂದ ಎರಡ್ ಸಾವಿರದ ಏಳರ ಒಳಗಾಗಿ ಜನಿಸಿರ್ಬೇಕ ಇದು ಲಾಸ್ಟ್ ಡೇಟ್ ಬಂದ ಇಪ್ಪತ್ತೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಇದರದ ಅಪ್ಲಿಕೇಶನ್ ಹಾಕಕ ಟೈಮಿಂಗ್ ಐತಿ ಅದಕ್ಕೋಸ್ಕರ ಇಂಡಿಯನ್ ಆರ್ಮಿಯಾಗ ಸೇವೆ ಸಲ್ಲಿಸಕ್ಕೆ ಸುವರ್ಣ ಅವಕಾಶ ಯಾವ್ಯಾವ ಗೇಮ್ಸ್ ಅದಾವಪ್ಪ ಅಂತಂದ್ರ athletic basketball boxing football ಹಾಗೂ gymnastic hockey handball judo kabaddi swimming ಹಾಗೂ triathlon volleyball weight lifting wrestling ಹಾಗೂ ರೋವಿಂಗ್ ವಿಂಟರ್ ಗೇಮ್ಸ್ ಅಂತಂದ ಈ ಗೇಮ್ಗಳನ್ನ ನ್ಯಾಷನಲ್ ಆಡಿದ ವಿದ್ಯಾರ್ಥಿಗಳಿಗೆ ಇಂಡಿಯನ್ ಆರ್ಮಿ ಒಳಗ ಸೇವೆ ಸಲ್ಲಿಸಕ್ಕೆ ಒಂದು ಸುವರ್ಣ ಅವಕಾಶ ಆದ ಕಾರಣ ಎಲ್ಲಾ ವಿದ್ಯಾರ್ಥಿಗಳು ಇಂಡಿಯನ್ ಆರ್ಮಿಯಾಗ ಹೋಗ್ಬೇಕಂತ ಇಚ್ಛೆ ಇರುವಂತ ವಿದ್ಯಾರ್ಥಿಗಳು ಇದನ್ನ ಅಪ್ಲಿಕೇಶನ್ ಹಾಕಿ ನಿಮ್ಮ ಸ್ಪೋರ್ಟ್ಸ್ ಕೋಟಾದಿಂದ ಡೈರೆಕ್ಟ್ ಹವಿದಾರ್ ಹಾಗೂ ನಾಯಿಬ್ ಸುಬೇದಾರ್ ಅಂತಂದ ಪೋಸ್ಟ್ಗಳನ್ನು ಕರೆದಿದ್ದಾರ ನಮ್ಮ ಸೌತ್ ಝೋನ್ ಅಂದ್ರ ಕರ್ನಾಟಕಕ್ಕ ಒಂದೂರ ಅರವತ್ತಾರು ಸೀಟ್ಗಳು ಇರ್ತಾವ ಇದರ ಸದುಪಯೋಗನ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಬೇಕೆಂದು ಕೇಳ್ಕೊಳ್ತೇನೆ ನಮಸ್ಕಾರ.